ಮಗು, ನಿನಗೆ ಏನು ಬೇಕೆಂದು ನನಗೆ ತಿಳಿದಿದೆ ಕಂದ. ನಾನು ನಿನ್ನ ಬಳಿ ಅದಕ್ಕಾಗಿಯೇ ಬಂದಿರುವೆ. ನಿನಗೆ ಏನು ಬೇಕು, ನಿನ್ನ ಇಚ್ಛೆಗಳೇನು ಎಂದು ನಾನು ಅರಿತಿದ್ದೇನೆ. ಅವುಗಳನ್ನು ನಿನಗೆ ನಾನು ಕೊಡಲು ಬಂದಿರುವೆ. ನಾನೇ ನಿನ್ನ ಬಳಿ ಹಾಗೂ ನಿನ್ನ ಮನೆಗೆ ಬಂದ ಮೇಲೆ ನಿನಗೆ ಚಿಂತೆ ಯಾಕೆ? ಇನ್ನು ಎಲ್ಲವೂ ಒಳ್ಳೆಯದೇ ಆಗುತ್ತದೆ, ಶುಭವೇ ಆಗುತ್ತದೆ. ನಿನಗೆಂದೇ ದಾರಿಗಳನ್ನು ನಾನು ಸಿದ್ಧಪಡಿಸಿರುವೆ. ಆ ದಾರಿಯಲ್ಲಿ ಸಾಗುವಾಗ ಅನುಮಾನದಿಂದ ಹಿಂದೆ ತಿರುಗಿ ನೋಡಬೇಡ. ಯಾರಾದರೂ ನಿನ್ನನ್ನು ಹಿಂಬಾಲಿಸುತ್ತಾರಾ ಎಂದು ಅನುಮಾನಿಸಲೂ ಬೇಡ ಮಗು. ನಿನ್ನ ಪಯಣ ನಂಬಿಕೆಯಿಂದ ದೃಢವಾಗಿ ಸಾಗಲಿ. ನಾನು ನಿನ್ನ ಜೊತೆಯೇ ಇದ್ದೇನೆ. ನಿನ್ನ ಪ್ರತಿ ನಮ್ರತೆಯಲ್ಲೂ ನಿನ್ನ ಎದುರಿಗೆ ಇರುವವರಿಗೆ ನಾನೇ ಇರುವಂತೆ ಅನುಭೂತಿಯಾಗುತ್ತದೆ ಕಂದ. ನಿನಗೆ ಏನು ಉತ್ತಮವೆಂದು ನಿನ್ನ ಈ ಅಪ್ಪನಿಗೆ ಎಲ್ಲವೂ ತಿಳಿದಿದೆ ಕಂದ. ನೀನೆಂದೂ ಸೋಲುವುದಿಲ್ಲ. ನಿನ್ನನ್ನು ಸೋಲಲು ನಾನು ಬಿಡುವುದೂ ಇಲ್ಲ. ನಿನ್ನ ಗೆಲುವಾಗಿ ನಾನೇ ನಿನ್ನ ಬಳಿ ಬರುತ್ತೇನೆ. ನಿನ್ನ ನಿಜವಾದ ಸೌಂದರ್ಯವೇ ನಿನ್ನ ಗುಣ, ನಡತೆ, ಸ್ವಭಾವವಾಗಿದೆ ಕಂದ. ಈ ದಿನ ನಿನಗೆ ಶುಭವೇ ಆಗುತ್ತದೆ ಮಗು. ನನ್ನ ಜೊತೆಗಿನ ನಿನ್ನ ಪಯಣ ನಿತ್ಯ ನಿರಂತರ ಕಂದ. ಮರೆತೂ ಕೂಡ ನೀನು ಅಪನಂಬಿಕೆ ಪಡಬೇಡ. ನನ್ನ ಅಂಶವೇ ನೀನು, ನಿನ್ನ ಮಾರ್ಗದರ್ಶನವೇ ನಾನು. ಮಗು, ನೀನು ದಿನನಿತ್ಯ ನನ್ನನ್ನು ಅನೇಕ ನಾಮಗಳಿಂದ ಸ್ತುತಿಸುತ್ತಿರುವೆ. ಹಗಲಿರುಳು ಸಾಯಿ ಸಾಯಿ ಎಂದು ಕನವರಿಸುತ್ತಿರುವೆ ಮಗು. ನಿನ್ನ ಈ ಮಧುರವಾದ ಶುದ್ಧವಾದ ಮನಸ್ಸಿನ ನಾಮಜಪಕ್ಕೆ ನಾನು ಒಂದು ನಿನ್ನ ಬಳಿಯೇ ನಾಭಾವ ಸಂಬಂಧವನ್ನ ಹೊಂದಿ ನಿನ್ನ ಬಳಿಯೇ ಸದಾ ಇರುವೆ ಕಂದ. ನಿನ್ನ ಮನೆಯಲ್ಲಿಯೂ ಕೂಡ ನನ್ನ ವಾಸ ಸದಾ ಇರುತ್ತದೆ. ಚಿಂತಿಸಬೇಡ, ಭಯಬೇಡ ಮಗು. ಆಶೀರ್ವಾದವನ್ನು ಸದಾ ಕಾಲಕ್ಕೂ ನಾನು ನಿನ್ನ ಮೇಲೆ ಕರುಣಿಸುತ್ತೇನೆ ಮಗು. ಅಂತಹ ಯಾವ ವಿಚಾರವಿದೆ ನಿನ್ನ ಜೀವನವನ್ನು ಅತ್ಯಂತ ಪ್ರಭಾವಗೊಳಿಸುತ್ತಿದೆ? ಇದಕ್ಕೆ ಉತ್ತರ ಇಂದಿಗೂ ನಿನಗೆ ಸಿಕ್ಕಿಲ್ಲ. ನಿನಗೆ ಉತ್ತರ ಬೇಕೇ ಬೇಕೆಂದು ಆ ವಿಚಾರ ಇಷ್ಟೊಂದು ನಿನ್ನ ಪ್ರಭಾವಿತಗೊಳಿಸುವಂತೆ ಮಾಡುತ್ತಿದೆ ಎಂದರೆ ಮಗು, ನಿನ್ನ ಪ್ರಶ್ನೆಗೆ ಖಂಡಿತ ಉತ್ತರ ಇದ್ದೇ ಇರುತ್ತದೆ. ನಾನು ಸಿಗುವಂತೆ ಮಾಡಿಯೇ ತೀರುತ್ತೇನೆ. ಸ್ವಯಂ ನೀನು ಯಾವ ಕಡೆ ಹೋಗಬೇಕೆಂದು ನಿನಗೆ ತಿಳಿಯುತ್ತಿಲ್ಲ ಮಗು. ಎಲ್ಲಿಯವರೆಗೆ ನಿನಗೆ ಜೀವನದ ಸರಿಯಾದ ಜ್ಞಾನ ಸಿಗುವುದಿಲ್ಲವೋ ಅಲ್ಲಿಯವರೆಗೂ ನೀನು ಮುಂದೆ ಹೋಗಲು ಸಾಧ್ಯವೇ ಇಲ್ಲ ಕಂದ. ಆ ಜ್ಞಾನ ಕೊಡಲೇ ನಾನು ನಿನ್ನ ಬಳಿಗೆ ಬಂದಿರುವೆ ಮಗು. ಇಂದು ನಿನ್ನ ಬಳಿ ನಾನು ಆ ಜ್ಞಾನದ ದಾರಿಯನ್ನೇ ತೋರಲು ಬಂದಿರುವಾಗ ನೀನು ಹೆದರುವ ಅವಶ್ಯಕತೆಯೇ ಬರುವುದಿಲ್ಲ ಕಂದ. ಸದಾ ಸರ್ವದಾ ನಾನು ನಿನ್ನ ಜೊತೆ ಆಶೀರ್ವಾದದ ರೂಪದಲ್ಲಿ ಇರುತ್ತೇನೆ ಕಂದ. ಚಿಂತಿಸಬೇಡ, ಮುಂದೆ ಆಗುವುದೆಲ್ಲವೂ ನಿನಗೆ ಶುಭವೇ ಆಗುತ್ತದೆ. ಏಕೆಂದರೆ ನಿನ್ನ ಪಯಣ ಈ ಸಾಯಿಯ ಜೊತೆ ಶುರುವಾಗಿದೆ ಕಂದ. ನಿನ್ನ ಮುಂದಿನ ಭವಿಷ್ಯಕ್ಕೆ, ಯಶಸ್ಸಿಗೆ ಗುರುವಾಗಿ ದಾರಿ ತೋರಿಸುತ್ತಿದ್ದೇನೆ. ಹಾಗೆ ನಿನ್ನ ಹಿಂದೆ ನಿಂತು ನಿನ್ನ ರಕ್ಷಕನಾಗಿ ಎಲ್ಲದರಿಂದ ನಿನ್ನನ್ನು ರಕ್ಷಣೆ ಮಾಡುತ್ತಿದ್ದೇನೆ. ಹಾಗೆ ನಿನ್ನ ಜೊತೆಗಿದ್ದು ಕರ್ಮ ಕಳೆಯುವ ನಿನಗೆ ದಾರಿಯನ್ನೂ ನಾನು ತೋರಿಸುತ್ತಿರುವೆ ಕಂದ. ಮಗು, ಎಲ್ಲದೂ ಒಳಿತೆಯಾಗುತ್ತದೆ, ಶುಭವೇ ಆಗುತ್ತದೆ. ಭರವಸೆಯೊಂದಿಗೆ ಸಾಗು ಕಂದ.
ಮಗು, ಮನದಲ್ಲಿರುವ ಭರವಸೆಗಳನ್ನು ಎಂದಿಗೂ ಬಿಡಬೇಡ. ನೀನು ಯಾವ ಕನಸು ಕಾಣುತ್ತಿರುವೆಯೋ ಆ ಕನಸು ಖಂಡಿತ ಈಡೇರುತ್ತದೆ. ನೀನು ನನ್ನ ಮುದ್ದಿನ ಮಗುವಾಗಿದ್ದೀಯ. ನಾನು ಸ್ವಯಂ ನಿನ್ನ ಬಳಿ ಬಂದು ನಿನ್ನ ಎಲ್ಲ ಇಚ್ಛೆಗಳನ್ನು ಈಡೇರಿಸಿ ನಿನ್ನ ದಾರಿಗಳನ್ನು ಸರಿಪಡಿಸುವೆ ಮಗು. ಕಂದ, ನನಗೆ ತಿಳಿದಿದೆ ನೀನು ನ್ಯಾಯದ ಆಸೆ ಇಟ್ಟು ಕಾಯುತ್ತಿರುವೆ, ನನ್ನ ಬಳಿ ಬಂದಿರುವೆ ಎಂದು, ನನ್ನ ಬಾಬಾ ನನಗೆ ನ್ಯಾಯ ಕೊಡಿಸುತ್ತಾರೆ ಎಂದು. ಮಗು, ಇಂದು ಮತ್ತೊಮ್ಮೆ ನಿನಗೆ ಹೇಳುತ್ತಿರುವೆ ಕೇಳು. ನಿನಗೆ ನ್ಯಾಯ ಕೊಡುತ್ತೇನೆ. ನಿನಗೆ ನಿನ್ನ ಪರಿಶ್ರಮಕ್ಕೆ ನ್ಯಾಯ ಸಿಗುವಂತೆ ನಾನು ಮಾಡುತ್ತೇನೆ ಕಂದ. ನ್ಯಾಯ ಸಿಕ್ಕೇ ಸಿಗುತ್ತದೆ. ಮಗು, ನೀನು ಸದಾ ನನ್ನ ಮುಂದೆ ಕುಳಿತುಕೊಂಡು ನಿನ್ನ ಸಂತೋಷವೇ ಆಗಲಿ, ನಿನ್ನ ದುಃಖವನ್ನೇ ಆಗಲಿ, ನಿನ್ನ ಸಮಸ್ಯೆಗಳೇ ಆಗಲಿ, ಅವುಗಳನ್ನು ನನ್ನ ಮೇಲೆ ಭರವಸೆ ಇಟ್ಟು ಹೇಳುತ್ತಿದ್ದೀಯಾ ಅಂದರೆ ಖಂಡಿತ ನೀನು ನನ್ನಲ್ಲಿ ಅತ್ಯಂತ ಭರವಸೆ, ನಂಬಿಕೆ, ವಿಶ್ವಾಸವನ್ನು ಇಟ್ಟಿದ್ದೀಯಾ ಅನ್ನುವುದು ನನಗೆ ತಿಳಿಯುತ್ತಿದೆ ಕಂದ. ಮಗು, ನಿನ್ನ ನಂಬಿಕೆಯನ್ನ ನಾನು ಎಂದಿಗೂ ಕಳೆದು ಹೋಗುವಂತೆ ಮಾಡುವುದಿಲ್ಲ. ಖಂಡಿತ ನಿನ್ನ ನಂಬಿಕೆಗೆ ಫಲ ಸಿಕ್ಕೇ ಸಿಗುತ್ತದೆ ಕಂದ. ನೀನು ನನ್ನ ಮೇಲಿಟ್ಟಿರುವ ನಿನ್ನ ಭರವಸೆಗಳು ಎಂದಿಗೂ ಸುಳ್ಳಾಗುವುದಿಲ್ಲ. ನೀನು ನನ್ನಲ್ಲಿ ವಿಶ್ವಾಸ, ನಂಬಿಕೆ, ಭರವಸೆ ಇಟ್ಟು ನಿನ್ನ ಮನದ ವಿಚಾರವನ್ನೆಲ್ಲ ನನಗೆ ಹೇಳುತ್ತಿರುವೆ. ನಿನ್ನ ಎಲ್ಲ ಸಮಸ್ಯೆಗಳನ್ನು ಭರವಸೆ ಇಟ್ಟು ನನ್ನ ಪಾದಗಳ ಮೇಲೆ ಅರ್ಪಿಸಿ ಪಶ್ಚಾತ್ತಾಪದ ಕಣ್ಣೀರಿಟ್ಟು ಬಾಬಾ ನನ್ನನ್ನು ರಕ್ಷಿಸು, ಕಾಪಾಡು ತಂದೆ ತಂದೆ ಎಂದು ನೀನು ಕೂಗುತ್ತಿರುವಾಗ ನಾನು ಹೇಗೆ ನಿನ್ನ ಕೈ ಬಿಡುವುದು ಕಂದ? ನಾನು ಎಂದಿಗೂ ಮಗು, ನಾನು ನಿನ್ನ ಕೈಗಳನ್ನು ಗಟ್ಟಿಯಾಗಿ ಹಿಡಿದಿದ್ದೇನೆ, ಬಿಡುವ ಮಾತೇ ಇಲ್ಲ ಕಂದ. ಎಲ್ಲವೂ ನಿನಗೆ ಒಳಿತೆಯಾಗುತ್ತದೆ, ಶುಭವೇ ಆಗುತ್ತದೆ. ನಿನ್ನ ಮನವು ಪರಿವರ್ತನೆಯಾಗಿದೆ. ನೀನು ಹಿಂದಿನಂತಿಲ್ಲ. ಈಗ ಸಮಾಧಾನದಿಂದ ಯೋಚಿಸುತ್ತೀಯ, ಹಾಗೆ ಇರುವುದರಲ್ಲೇ ಸಂತೋಷವಾಗಿರುವುದನ್ನು ಕಲಿಯುತ್ತಿದ್ದೀಯ ಕಂದ. ನಿನ್ನಲ್ಲಿ ಈ ಒಳ್ಳೆಯ ಬದಲಾವಣೆಗಳನ್ನು ಕಂಡು ನಿನ್ನ ಮನಸ್ಸಿನ ಒಳ್ಳೆಯ ದೃಢವಾದ ನಿರ್ಧಾರಗಳನ್ನು, ಅಚಲವಾದ ವಿಶ್ವಾಸಗಳನ್ನು ಕಂಡು ನಾನೂ ಕೂಡ ಸಂತೋಷವಾಗಿದ್ದೇನೆ. ಆ ಸಂತೋಷದಿಂದ ನನ್ನನ್ನು ನೀನು ಸಂತೋಷಗೊಳಿಸುತ್ತಿರುವೆ ಎಂದರೆ ಖಂಡಿತ ನಿನ್ನ ಶುಭ ಗಳಿಗೆಗಳು ಶುರುವಾಗುತ್ತಿದೆ ಎಂದರ್ಥವೇ ಕಂದ. ಮಗ, ನೀನು ಸದಾ ನನ್ನ ತಂದೆ, ನನ್ನ ಸಾಯಿಯಪ್ಪ ನನ್ನ ಜೊತೆಗಿದ್ದಾರೆ, ನನಗೆ ಎಲ್ಲ ಶುಭವೇ ಆಗುತ್ತದೆ, ನನ್ನ ಜೊತೆಗಿನ ಪಯಣ ಅವರು ಶುರು ಮಾಡಿದ್ದಾರೆ ಎಂದರೆ ಖಂಡಿತ ನನ್ನ ಜೀವನದಲ್ಲಿ ಎಲ್ಲವೂ ಒಳಿತಾಗುತ್ತದೆ ಎನ್ನುವ ನಿನ್ನ ಭರವಸೆಗೆ ನಾನು ಖಂಡಿತ ಶುಭವನ್ನೇ ಕೊಡುತ್ತೇನೆ, ಶುಭವನ್ನೇ ತರುತ್ತೇನೆ ಕಂದ. ನೀನು ಶ್ರಮ ಪಡುತ್ತಿದ್ದೀಯ, ನಿನ್ನ ಶ್ರಮಕ್ಕೆ ಪ್ರತಿಫಲವಾಗಿ ನಾನೇ ಬರುತ್ತೇನೆ ಗೆಲುವಾಗಿ ಮಗು, ಚಿಂತಿಸಬೇಡ. ನಿನ್ನ ಜೀವನದಲ್ಲಿ ಶ್ರದ್ಧೆ ಇಟ್ಟು ಪ್ರಾಮಾಣಿಕವಾಗಿ ನೀನು ಏನು ಮಾಡುತ್ತಿರುವೆಯೋ ಆ ಕೆಲಸವನ್ನು ಮಾಡು. ಖಂಡಿತ ಅದರಲ್ಲಿ ಯಶಸ್ಸು ಕೊಡುವ ಭಾರ ನಾನು ತೆಗೆದುಕೊಳ್ಳುತ್ತೇನೆ. ನಿನ್ನ ಎಲ್ಲ ಕಷ್ಟಗಳನ್ನು ದೂರ ಮಾಡುತ್ತೇನೆ. ನಿನ್ನ ಕುಟುಂಬವನ್ನು ನನ್ನ ರಕ್ಷಾ ಕವಚದಲ್ಲಿ ಸುರಕ್ಷಿತವಾಗಿಟ್ಟುಕೊಳ್ಳುವ ಭಾರ ನನ್ನದು ಮಗು. ನೀನು ನಿಶ್ಚಿಂತೆಯಿಂದ ನಿನ್ನ ಕೆಲಸವನ್ನು ಮಾಡು ಹಾಗೂ ಅದರ ಫಲವನ್ನು ನನಗೆ ಬಿಡು. ನಾನು ಖಂಡಿತ ಅದರ ಫಲವನ್ನು ನಿನಗೆ ಸಮಯಕ್ಕೆ ಸರಿಯಾಗಿ ಸೇರಿಸುತ್ತಾ ಹೋಗುತ್ತೇನೆ. ಇದುವೇ ನನ್ನ ಕಾಯಕವಾಗಿದೆ ಕಂದ.
ಮಗು, ನನ್ನತ್ತ ಸಾಗುತ್ತಿರುವ ನಿನ್ನ ಜೀವನ ಅದ್ಭುತವಾದ ರೀತಿಯಲ್ಲಿ, ಚಮತ್ಕಾರದ ರೀತಿಯಲ್ಲಿ ಸಂತೋಷ ನೆಮ್ಮದಿಯನ್ನು ಪಡೆಯುತ್ತದೆ ಮಗು. ಎಲ್ಲವೂ ನಿನಗೆ ಒಳಿತೆಯಾಗುತ್ತದೆ. ನಿನ್ನ ಜೀವನದ ಉದ್ಧಾರವಾಗುತ್ತದೆ ಮಗು. ನೀನು ಬಯಸುತ್ತಿರುವ ಸುಖ, ಸಂತೋಷ, ನೆಮ್ಮದಿ, ಶಾಂತಿ ಸಿಗುವ ಶುಭ ಸಮಯ ಹತ್ತಿರವಾಗುತ್ತಿದೆ ಕಂದ. ಎಲ್ಲವೂ ಒಳಿತೆಯಾಗುತ್ತದೆ, ಶುಭವೇ ಆಗುತ್ತದೆ ಮಗು. ಈ ಜೀವನವೆಂಬ ಸಂಸಾರದ ಸಾಗರದಲ್ಲಿ ಕೆಲವು ಸಂಬಂಧಗಳು ಕೇವಲ ಮೋಸದಿಂದಲೇ ಕೂಡಿವೆ ಮಗು. ಅದರ ಚಿಂತೆ ನಿನ್ನನ್ನು ಕಾಡುತ್ತಿದೆ. ಖಂಡಿತ ಆ ಚಿಂತೆಗಳನ್ನು ದೂರ ತಳ್ಳು. ನನ್ನೆಡೆಗೆ ಬರುತ್ತಿರುವ ನಿನ್ನ ಪಯಣ, ನಿನ್ನ ಮನಸ್ಸಿನ ಭಾವನೆಗಳು ನಿಷ್ಕಲ್ಮಶ ಭಾವದ ಶುದ್ಧತೆಯೊಂದಿಗೆ ಸಾಗಲಿ ಕಂದ. ಎಲ್ಲವೂ ನಿನಗೆ ಶುಭವಾಗುತ್ತದೆ. ನಿನ್ನ ಈ ಸ್ಥಿತಿಗೆ, ನಿನ್ನ ದುಃಖದ ಸ್ಥಿತಿಗೆ ನಿನ್ನ ಸಂಬಂಧಗಳೇ ಕಾರಣವಾಗಿವೆ. ಕೆಲವೊಮ್ಮೆ ನಿನ್ನ ಸಂಬಂಧಗಳೇ ನಿನ್ನ ನೆಮ್ಮದಿ ಸುಖಕ್ಕೂ ಕಾರಣವಾಗುತ್ತವೆ ಕಂದ. ಹಾಗಾಗಿ ಸುಖ ದುಃಖಗಳನ್ನು ಸಮಾನವಾಗಿ ಸ್ವೀಕರಿಸು. ಸಮಾನ ಚಿತ್ತದಿಂದ ನಿನ್ನ ಪಯಣವನ್ನು ಸಾಗಿಸು. ಖಂಡಿತ ನಿನ್ನ ಮನಸ್ಸು ಸ್ಥಿರವಾಗಿ ಒಂದೆಡೆ ನೆಲೆಸುತ್ತದೆ. ಆಗ ನಿನ್ನ ಮನಸ್ಸು ಶಾಂತಿಯನ್ನು ಪಡೆಯುತ್ತದೆ. ನೀನು ನಂಬಿದ ಸಂಬಂಧಗಳಲ್ಲಿ ನಾನೂ ಕೂಡ ಒಂದು ಸಂಬಂಧದ ರೀತಿಯಲ್ಲಿ ನಿನ್ನ ಜೊತೆಯಾಗಿ ಬೆಸೆದುಕೊಂಡಿದ್ದೇನೆ ಮಗು. ನೀನು ನಂಬಿದ ದೈವ ನಿನಗೆ ಅದೃಶ್ಯವಾಗಿದ್ದುಕೊಂಡೇ ಎಲ್ಲ ಸಮಯದಲ್ಲೂ ಮಾಡುತ್ತಿದೆ ಕಂದ. ಮಗು, ನೀನು ನನ್ನನ್ನು ನಂಬಿ ಕಣ್ಣು ಮುಚ್ಚಿ ನಡೆಯಬಹುದು, ನಂಬಿಕೆ ಇಟ್ಟು. ಖಂಡಿತ ನಿನ್ನ ಭರವಸೆಗಳನ್ನ, ನಂಬಿಕೆಯನ್ನ ನಾನು ಫಲ ಸಿಗುವಂತೆ ಪರಿವರ್ತನೆಗೊಳಿಸಿಕೊಡುತ್ತೇನೆ ಕಂದ. ನೀನು ಬಹಳ ದಿನಗಳಿಂದ ಒಂದು ಕೆಲಸದಲ್ಲಿ ಬಹಳ ಶ್ರಮಿಸಿ ಫಲಕ್ಕಾಗಿ ಕಾಯುತ್ತಿರುವೆ. ಖಂಡಿತ ನಿನಗೆ ಆ ಕೆಲಸದಲ್ಲಿ ಜಯ ಸಿಗುತ್ತದೆ ಮಗು. ಎಲ್ಲವೂ ಒಳಿತೇಯಾಗುತ್ತದೆ. ನೀನೀಗ ಮೊದಲಿನಂತಿಲ್ಲ. ನಿನ್ನಲ್ಲಿ ಒಳ್ಳೆಯ ಗುಣಗಳು ಅವತಾರವಾಗುತ್ತಿವೆ, ಒಳ್ಳೆಯ ಗುಣಗಳ ಸಂಚಾರವಾಗುತ್ತಿದೆ. ನಿನ್ನಲ್ಲಿ ಕರುಣೆ, ಪ್ರೀತಿ, ಒಳ್ಳೆಯ ಗುಣ ನಡತೆಗಳು ಮೂಡುತ್ತಿವೆ. ಅತ್ಯಂತವಾಗಿ ನಿನ್ನ ಮನಸ್ಸನ್ನ, ಆತ್ಮವನ್ನ ಪರಿಶುದ್ಧಗೊಳಿಸಿಕೊಳ್ಳುತ್ತಿರುವೆ ಕಂದ. ನೀನು ತುಂಬಾನೇ ಬದಲಾಗುತ್ತಿರುವೆ. ದಾನ ಮಾಡುತ್ತಿರುವೆ, ನಿಸ್ಸಹಾಯಕರ ಸೇವೆ ಮಾಡುತ್ತಿರುವೆ, ಪ್ರಾಣಿ ಪಕ್ಷಿಗಳಲ್ಲಿ ದಯೆ ತೋರಿಸುತ್ತಿರುವೆ ಮಗು. ನೀನು ಎಷ್ಟೊಂದು ಬದಲಾಗಿದ್ದೀಯ ಮಗು. ನಿನ್ನ ಈ ಬದಲಾವಣೆಗಳನ್ನು ಕಂಡು ನಾನೂ ಕೂಡ ಅತ್ಯಂತ ಪ್ರಸನ್ನನಾಗಿದ್ದೇನೆ, ಪ್ರಸನ್ನವಾಗಿದ್ದೇನೆ. ನನ್ನನ್ನ ಪ್ರಸನ್ನನಾಗಿಸಿದ ನಿನ್ನ ಜೀವನವನ್ನು ನಾನು ಅತ್ಯುತ್ತಮವಾದ ರೀತಿಯಲ್ಲಿ, ಅದ್ಭುತವಾದ ರೀತಿಯಲ್ಲಿ ಬದಲಿಸುತ್ತೇನೆ. ಎಲ್ಲವೂ ನಿನಗೆ ಒಳಿತೆಯಾಗುತ್ತದೆ. ನೀನು ಬಯಸಿರುವ ಇಚ್ಛೆಗಳು ನಿನ್ನ ಜೀವನದಲ್ಲಿ ಪೂರ್ಣಗೊಳ್ಳುತ್ತವೆ. ಎಲ್ಲವೂ ಶುಭವಾಗುತ್ತದೆ ಮಗು. ಮಗು, ನೀನು ಮನದಲ್ಲೇ ಚಿಂತಿಸುತ್ತಿರುವೆ, ನಾನು ನನ್ನ ಸಾಯಿಯನ್ನ ಸ್ಪರ್ಶ ಮಾಡಲಾಗುತ್ತಿಲ್ಲ ಎಂದು. ಕಂದ, ಚಿಂತಿಸಬೇಡ. ನಾನು ಸದಾ ನಿನ್ನ ಬಳಿ ಇರುವ ಅನುಭೂತಿಯನ್ನ ನಿನಗೆ ಮಾಡಿಸುತ್ತಲೇ ಇದ್ದೇನೆ. ಖಂಡಿತವಾಗಿಯೂ ನೀನು ಇದರ ಬಗ್ಗೆ ಚಿಂತಿಸಬೇಡ. ನಿನ್ನೊಳಗಿನ ಆತ್ಮದ ಶುದ್ಧತೆಯೇ ನಿನ್ನ ಸ್ಪರ್ಶವಾಗಿದೆ ಮಗು. ನಿನ್ನ ಒಳ್ಳೆಯ ಗುಣ ಸ್ವಭಾವಗಳಿಂದ ನೀನು ಆಗಾಗ ನನ್ನನ್ನು ಸ್ಪರ್ಶಿಸುತ್ತಲೇ ಇರುವೆ ಮಗು. ನಿನ್ನೊಳಗಿರುವ ಆತ್ಮವೇ ನಾನಾಗಿರುವೆ ಕಂದ. ನಾನು ಹೇಳಿರುವ, ನಿನಗಾಗಿ ಕೊಟ್ಟಿರುವ ಹನ್ನೊಂದು ವಚನಗಳು ಎಂದಿಗೂ ಅಸತ್ಯವಲ್ಲ. ಯಾವ ರೀತಿ ನಂಬುತ್ತೀಯೋ ಅದೇ ರೀತಿ ಪಡೆಯುತ್ತೀಯ. ನನ್ನನ್ನು ನಂಬಿ ನಡೆಯುತ್ತಿರುವ ನಿನ್ನ ಜೀವನದಲ್ಲಿ ಎಂದಿಗೂ ನಾನು ನಿರಾಸೆಯಾಗಲು ಬಿಡುವುದಿಲ್ಲ ಕಂದ. ನೀನು ದಿನನಿತ್ಯ ಒಂದಲ್ಲ ಒಂದು ರೀತಿ ನನ್ನ ಜೊತೆ ಸೇರಿ ಬೆಳೆಯುತ್ತಿದ್ದೀಯ ನಿನ್ನ ಒಳ್ಳೆಯ ಕರ್ಮಗಳಿಂದ ಕಂದ. ನಿನ್ನ ಸಮಸ್ಯೆಗಳನ್ನು ಹಾಗೂ ನಿನ್ನ ಸುತ್ತ ಇರುವ ಜಗತ್ತನ್ನು ಎದುರಿಸುವ ಶಕ್ತಿಯ ಧೈರ್ಯವನ್ನು ನಾನು ನಿನಗೆ ಕೊಡುತ್ತಿರುವೆ. ನಾನು ನಿನಗಾಗಿ ಅತಿಶಯವಾದ ಕಾರ್ಯಗಳನ್ನೇ ಮಾಡುತ್ತಿರುವೆ. ನಾನು ನಿನ್ನ ಶಾಪಗಳನ್ನು ಪಾಪಗಳನ್ನು ಕ್ಷಮಿಸುತ್ತಿದ್ದೇನೆ. ನಿನ್ನ ಎಲ್ಲ ರೀತಿಯ ಸಮಸ್ಯೆಗಳಿಂದ ಮುಕ್ತಗೊಳಿಸುತ್ತೇನೆ. ನಿನಗೆ ಸಮಾಧಾನ, ಸಂತೋಷ, ಸಂತೃಪ್ತಿ ಕೊಡುತ್ತೇನೆ ಮಗು. ಅದಕ್ಕಾಗಿಯೇ ಪ್ರತಿನಿತ್ಯವೂ ನಾನು ನಿನ್ನ ಬಳಿ ಒಂದಲ್ಲ ಒಂದು ರೀತಿ ಬಂದೇ ಬರುತ್ತಿದ್ದೇನೆ. ನೀನು ಬಲಹೀನನಲ್ಲ, ನೀನು ನನ್ನ ಧೈರ್ಯಶಾಲಿ ಮಗುವಾಗಿದ್ದೀಯ ಮಗು. ನಿನ್ನಿಂದ ಎಲ್ಲವೂ ಸಾಧ್ಯ ಮಗು. ಈ ಸಮಯ ಒಂಟಿತನ ನಿನ್ನನ್ನು ಕಾಡುತ್ತಿರಬಹುದು, ಹಾಗೆ ನಿನಗೆ ಅನಾನುಕೂಲದ ಸ್ಥಿತಿ ಇದ್ದಿರಬಹುದು. ಖಂಡಿತವಾಗಿಯೂ ಈ ಸಮಯ ಬದಲಾಗುತ್ತದೆ. ನೀನಂದುಕೊಂಡ ಒಳ್ಳೆಯ ಸಮಯ ನಿನ್ನ ಸನಿಹ ಬಂದೇ ಬರುತ್ತದೆ ಮಗು. ಚಿಂತೆ ಮಾಡಬೇಡ ಕಂದ. ಬಹುಬೇಗನೆ ನಿನ್ನ ಜೀವನ ಮತ್ತೊಂದು ಒಳ್ಳೆಯ ತಿರುವನ್ನು ಪಡೆದುಕೊಳ್ಳುತ್ತದೆ, ಮಹತ್ತರ ಮೆಟ್ಟಿಲನ್ನೇರುತ್ತದೆ ಮಗು. ದಿನನಿತ್ಯ ನೀನು ನನ್ನ ನಾಮಗಳನ್ನು ಜಪಿಸುತ್ತಿರುವೆ ಎಂದರೆ ನಿನ್ನಲ್ಲಿ ಅನೇಕ ರೀತಿಯ ಸಕಾರಾತ್ಮಕ ವಿಚಾರಗಳು ಮೂಡುತ್ತಿವೆ. ನಿನ್ನ ಮನೆಯಲ್ಲೂ ನಿನ್ನ ಮನದಲ್ಲೂ ಆಶೀರ್ವಾದವೂ ನಾನೇ ಆಗಿದ್ದೇನೆ ಕಂದ. ಎಲ್ಲವೂ ನಿನಗೆ ಒಳಿತೆಯಾಗುತ್ತದೆ, ಶುಭವೇ ಆಗುತ್ತದೆ ಮಗು. ಸರ್ವಂ ಸಾಯಿಮಯಂ ಎಂದು ಹೇಳುತ್ತಿರುವ ನಿನ್ನ ಆ ಪ್ರಾರ್ಥನೆಯ ಫಲ ನಿನಗೆ ಖಂಡಿತ ಸಿಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.